ಬೀದರ್ನ ಬಿವಿಬಿ ಕಾಲೇಜು ಆವರಣದಲ್ಲಿ ಸೈನಿಕ ಶಾಲೆಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಗ್ರಹಣದ ಸ್ಪರ್ಶದ ಹಿನ್ನೆಲೆ ಮಕ್ಕಳಿಗೆ ವೈಚಾರಿಕವಾಗಿ ಪಾಠದ ಮೂಲಕ ಚಂದ್ರಗ್ರಹಣದ ವೀಕ್ಷಣೆಯನ್ನ ಆಯೋಜನೆ ಮಾಡಲಾಗಿತ್ತು. ಚಂದ್ರಗ್ರಹಣದ ವೀಕ್ಷಿಸಲು ಆವರಣದಲ್ಲಿ 2 ದೂರದರ್ಶನ, 2 ಬೈನಾಕ್ಯುಲರ್ ವ್ಯವಸ್ಥೆ ಮಾಡಿ ಗ್ರಹಣದ ಬಗ್ಗೆ ಮಕ್ಕಳಿಗೆ ಜಾಗೃತಿಯನ್ನ ಮೂಡಿಸಲಾಯಿತು. ಇನ್ನು ಈ ವೇಳೆ 50ಕ್ಕೂ ಹೆಚ್ಚು ಮಕ್ಕಳು ಹಾಗೂ ಶಿಕ್ಷಕರು ಚಂದ್ರಗ್ರಹಣ ವೀಕ್ಷಿಸಿದರು. ಗ್ರಹಣದ ವೇಳೆ ಶಾಲಾ ಆಡಳಿತ ಮಂಡಳಿಯಿಂದ ಮಕ್ಕಳಿಗೆ ಹಾಲು, ಬಾಳೆಹಣ್ಣು ವಿತರಣೆ ಮಾಡಲಾಗಿ ಅಲ್ಲಿ ಆ ಒಂದು ಚಂದ್ರಗ್ರಹಣದ ವೀಕ್ಷಣೆಯನ್ನ ನಡೆಸಲಾಯಿತು. ಇನ್ನು ಮಕ್ಕಳ ದೃಶ್ಯ ನೋಡಿ ಎಲ್ಲರೂ ಕಣ್ತುಂಬಿಕೊಂಡರು.
ಏನೆಂದರೆ ನನ್ನ ಸುತ್ತಮುತ್ತ ನನ್ನ ಮನೆಯಲ್ಲಿ ನಡೀತಕ್ಕಂತಹ ನಂಬಿಕೆಗಳು, ಆಚರಣೆಗಳು ಮಾಡದೆ ಒಪ್ಪಿಕೊಳ್ಳೋದಿಲ್ಲ. ಜೊತೆಗೆ ನಾನು ಜೀವನೋದ್ದಕ್ಕೂ ವೈಜ್ಞಾನಿಕ ತಳಹದಿಯ ಮೇಲೆ ನನ್ನ ಬದುಕನ್ನು ಸಾಗಿಸುತ್ತೇನೆ. ಅಲ್ಲದೆ ನಡೀತಕ್ಕಂಥ ಒಂದು ಅದ್ಭುತವಾದಂತಹ ಒಂದು ಸೂರ್ಯ, ಚಂದ್ರ ಮತ್ತು ಭೂಮಿಗಳ ನಡುವೆ ನಡೀತಕ್ಕಂಥ ಒಂದು ಆಟ ನಡೀತಕ್ಕಂಥ ಆಟಕ್ಕೆ ನಾವೆಲ್ಲ ಇಲ್ಲಿ ಸಾಕ್ಷಿಯಾಗಿದ್ವಿ. 7 ಸೆಪ್ಟೆಂಬರ್ ಈಗಾಗಲೇ 9:58ಗೆ ಅಲ್ಲಿ ಒಂದು ಚಂದ್ರನ ಸುತ್ತ ಒಂದು ಎರಡು ಇದು ಲೇಯರ್ ಇರುತ್ತೆ. ಪೆನಾಂಬ್ರಲ್ ಅಂತ ಇರುತ್ತೆ, ಆಂಬ್ರಲ್ ಅಂತ ಇರುತ್ತೆ. ಪೆನಾಂಬ್ರಲ್ ಎಂಟರ್ ಆಗಿ ಆಂಬ್ರಲ್ ಬರ್ತಾ ಇದೆ. ಆಮೇಲೆ ಈಗ ಸರ್ ಹೇಳ್ದಂಗೆ ಬ್ಲಡ್ ರೆಡ್ ಮೂನ್ ಆಗಿ ಕಾಣಿಸ್ತದೆ. ಸೊ ರೀಸನ್ ಏನಂದ್ರ, the earth comes between the sun and moon. So sunlight ಏನಾಗುತ್ತೆ ಅಂದ್ರೆ ಮೂನ್ ಮೇಲೆ ಬೀಳಲ್ಲ. ಯಾಕಂದ್ರೆ moon, it had their no own light, isn't it? It just reflect the sun's light. So ಈಗ ಏನಾಗುತ್ತಂದ್ರೆ ಚಂದ್ರ ಮೇಲೆ ಸೂರ್ಯನ ಬೆಳಕು ಬೀಳಲ್ಲ. ಬೀಳದೇ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಅದು ಬೇರೆ ಚಂದ್ರಗ್ರಹಣಗಳಲ್ಲಿ ಏನಾಗ್ತಿತ್ತು, ಅದು ಸ್ವಲ್ಪ ಬೂದು ಬಣ್ಣ, ಕಪ್ಪು ಬಣ್ಣ ಕಾಣಿಸ್ತಿತ್ತು. ಇವತ್ತಿಂದ ಏನ್ ವಿಶೇಷ ಅಂದ್ರೆ ರೆಡ್ ಬ್ಲಡ್ ಆಗಿ ಕಾಣಿಸುತ್ತೆ. ಅಂದ್ರೆ ರಕ್ತ ಚಂದಿರ ಅಂತಾನು ಕರೀತಾರೆ ಇದಕ್ಕೆ. ಇದು ಕಾಣ್ಲಿಕ್ಕೆ ಕಾರಣ ಏನಂತಂದ್ರೆ ಈ ಸೂರ್ಯನ ಬೆಳಕು ಚಂದ್ರನ ಮೇಲೆ ಬೀಳ್ಬೇಕು, ಮಧ್ಯದಲ್ಲಿ ಯಾರಿದ್ದಾರೆ ಹೇಳಿ? ಭೂಮಿ ಇದೆ, ಮಧ್ಯದಲ್ಲಿ ಅರ್ತ್ ಇದೆ. ಅರ್ತಿಂದ ಲೈಟ್ ಪಾಸ್ ಆಗುವಾಗ ಸೊ ನಮಗೆಲ್ಲ ಗೊತ್ತಿದೆ, ಸೂರ್ಯನ ಒಂದು ಬೆಳಕಿನಲ್ಲಿ, ಬಿಳಿ ಬೆಳಕಿನಲ್ಲಿ 7 ಕಲರ್ಸ್ ಇದೆ. ವಿಬ್ಗಾಯರ್ ಅಂತ ಏನ್ ಕರೀತೀವಿ, 7 ಕಲರ್ಸ್. ಸೊ ತಾವೆಲ್ಲ ರೇಲೆ ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತ ಓದಿದಿರಿ. ರೇಲೆ ಅನ್ನೋನು ಸೊ ಸ್ಕೈ ಯಾಕೆ ಬ್ಲೂ ಇದೆ ಅಂತ ಹೇಳಿಕ್ಕೆ ಅವ್ರು ಹೇಳಿದಂತ. ಓಕೆ, ಸೊ ಇಲ್ಲೇನಾಗುತ್ತಪ್ಪ ಅಂದ್ರೆ ಸೂರ್ಯನಿಂದ ಬರ್ತಕ್ಕಂಥ ಏಳು ಬಣ್ಣಗಳು, ಅದರಲ್ಲಿ ಬ್ಲೂ ಕಲರ್ ಏನಾಗುತ್ತೆ, ಆಮೇಲೆ ಇನ್ನೊಂದು ಕಲರ್ ನೀಲಿ ಮತ್ತು ಇವು ಬೇಗ ಸ್ಕ್ಯಾಟರ್ ಆಗ್ಬಿಡುತ್ತೆ. ಬಟ್ ಆರೆಂಜ್ ರೆಡ್ ಏನಾಗುತ್ತೆ, they have more long wavelength ಇರೋದ್ರಿಂದ ಏನಾಗುತ್ತೆ ರೀ, ಚಂದ್ರಗ್ ಮುಟ್ತದೆ. ಸೊ ಚಂದ್ರಗ್ ಮುಟ್ಟಿದಾಗ ಏನಾಗುತ್ತೆ, ಕೆಂಪು ಬಣ್ಣ ಮತ್ತು ಈ ಆರೆಂಜ್ ಬಣ್ಣ ಏನ್ ಚಂದ್ರಗ್ ಮುಟ್ತಾನೆ, ಅವಾಗ ಚಂದ್ರ ಹೆಂಗ್ ಕಾಣಿಸ್ತಾನಪ್ಪ ಅಂದ್ರೆ ಕೆಂಪು ಬಣ್ಣ ಕಾಣುತ್ತೆ. ಇದಕ್ಕೆ ಜಸ್ಟ್ ಬಿಹೈಂಡ್ ಏನ್